ನೋಡಿ ಗೈಸ್, ಇವನು ನಮ್ಮ ನಾದಿನಿ ಮಗ ಲಾಸ್ಟ್ನೇ ಅವನು. ನೋಡಿ ಎಷ್ಟು ತರಲೆ ಅಂದರೆ ತುಂಬ ಕಾಟ ಕೊಡ್ತಾ ಇದ್ದಾನೆ ಅವ್ರ ಅಮ್ಮಗೆ. ಫೋನಲ್ಲಿ ಮಾತಾಡೋಕ್ಕೂ ಬಿಡ್ತಾ ಇಲ್ಲ ಅವ್ರ ಅಮ್ಮನ. ನೋಡಿ, ತರಲೆ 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 ಅಂದರೆ ತರಲೆ. ನೋಡಿ ಗೈಸ್, ಎಲ್ಲರೂ ಹಾಂ, ಅದೇ ಅಣ್ಣನ ತಂಗಿನೇ ಅಂದಿದ್ದೆ, ನಮ್ಮ ಹಸ್ಬೆಂಡ್ ತಂಗಿ ಅಂತ. ವಿಡಿಯೋದಾಗೆಲ್ಲ ರೆಕಾರ್ಡ್ ಆಗಲಿ ಬಿಡು, ಪರವಾಗಿಲ್ಲ. ನೋಡಿ ಗೈಸ್, ಎಲ್ಲ ಮಕ್ಕಳಿಗೆ ಟಿಫನ್ ಥರ ಊಟನೇ ಕೊಟ್ಬಿಟ್ಟಿದ್ದೀವಿ, ತಿಂತಾ ಇದ್ದಾರೆ. ಇವನ್ ಮಾತ್ರ ತಿಂತಲ್ಲ. ಇಲ್ಲಿ ತೋರ್ಸ ನಿನ್ ಮೂಸಿ, ನಿನ್ನ ಮೂಸಿ. ಅವ್ನು ನಂಗೆ ಅಟ್ಯಾಕ್ ಮಾಡ್ಕೊಂಡು ಹೋಗೋಣ, ಏನು ಮಾಡ್ತಿದ್ದಾನೆ ಅಂತ. ಹಲೋ, ಎಕ್ಸ್ಕ್ಯೂಸ್ ಮೀ, ನಿನ್ನ ಮುಖ ತೋರಿಸು. ಇಲ್ಲ ನೋಡು, ಇವಾಗ ಬರ್ತಾ ಇಲ್ಲ ಮಾತು, ಯಾಕಂದ್ರೆ ಅವ್ರ ಅಮ್ಮನ ಮೇಲೆ ಕೋಪ ಮಾಡ್ಕೊಂಡಿದ್ದಾನೆ. ಅವ್ರ ಅಣ್ಣಂಗೆ ಏನೋ ಹೊಡೆದ್ರು ಅಂದ್ಬಿಟ್ಟು ಅವ್ರ ಅಮ್ಮ ಬೈದಿದ್ದಾರೆ, ಅದಕ್ಕೋಸ್ಕರ ಅವನು ಮುಖ ನೋಡಿ ಎಷ್ಟು ಊದಿಸ್ಕೊಂಡಿದ್ದಾನೆ. ಮತ್ತೆ ಗೈಸ್, ಎಲ್ಲರೂ ಟಿಫನ್ ಎಲ್ಲ ಆಯ್ತಾ ಎಲ್ರದ್ದು? ನೋಡಿ ಗೈಸ್, ಇವತ್ತು ಹೋಗ್ತೀನಿ ಅಂತ ಇದ್ದಾರೆ, ನಾನು ಇರು ಅಂತ ಇದ್ದೀನಿ ಇವ್ರಿಗೆ. ಇವ್ರು ಕೇಳ್ತಾನೆ ಇಲ್ಲ.
ದೊಡ್ಡಣ್ಣನ ಬಲಿಗೆ ಹೋಗ್ಬೇಕು, ಅಕ್ಕನ ಬಲಿಗೆ ಹೋಗ್ಬೇಕು.
ಹಾಂ.
ಆ ಕಡೆ ಹೋದ್ರು ಅಂತಂದ್ರೆ ಆ ಕಡೆ ಇರ್ತೇವ್ರಿ.
ನೋಡೋಣ ಗೈಸ್, ಏನೇನಾಗುತ್ತೆ ಎಲ್ಲ ತೋರಿಸ್ತೀನಿ, ವಿಡಿಯೋ ಮಾಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ. ಓಕೆನಾ ಗೈಸ್? ನೋಡಿ ಗೈಸ್, ಶಾಪಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಎಲ್ಲರೂ. ಶಾಪಿಂಗ್ ಮಾಡಿದ್ದೀವಿ ನಾವು, ಅವರು ಮಾಡಿದ್ದಾರೆ ನಮ್ಮ ನಾದಿನಿಯವರು. ಓಮ್ ಕಲೆಕ್ಷನ್ ಗೊತ್ತಿರಬೇಕು ಫ್ರೆಂಡ್ಸ್ ನಿಮಗೆ. ರಾಜನಂತ ಹೋಗೋ ರೋಡು, ದೊಡ್ಡಬಳ್ಳಾಪುರ ರೋಡು, ಓಮ್ ಕಲೆಕ್ಷನ್. ನಾನು ವೀಡಿಯೋ ಮಾಡೋಣಂದ್ರೆ ಆಗಲಿಲ್ಲ. ಹೋಗ್ತಾ ಇದ್ದೀವಿ ನೋಡಿಕೊಂಡು, ಅದಕ್ಕೆ ವೀಡಿಯೋ ಮಾಡ್ತಾ ಇದ್ದೀವಿ. ಮುಂದೆ ಹೋಗ್ತಾ ಇದ್ದಾರೆ, ನಾನು ಹಿಂದೆ ನಾನು ಹೋಗ್ತಾ ಇದ್ದೀನಿ. ನೋಡಿ ಗೈಸ್, ನಾವು ಬಂದಾಗ ಹೆಂಗಿತ್ತು ಸಿಂಗನಾಯಕನಹಳ್ಳಿ, ಈಗ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ ನೋಡಿ ಗೈಸ್. ಇಲ್ಲಿ ಟೈಟನ್ ಇದಕ್ಕೆ ಬಂದಿದ್ದೀವಿ. ನಮ್ಮ ಜೆಸಿಕಾಗೆ ತಲೆನೋವು ಅಂತ ಡಾಕ್ಟ್ರ್ ಹತ್ರ ಚೆಕ್ ಮಾಡಿದಾಗ specs ಬರುತ್ತೆ ಅಂತ ಹೇಳಿದ್ರು. ನಮ್ಮ ದೊಡ್ಡ ಮಗಳಿಗೆ ತೊಗೊಳಕ್ಕೆ ಬಂದಿದ್ದೀವಿ. ಆಲ್ರೆಡಿ ತೊಗೊಂಡಿದ್ದೀವಿ, ಇನ್ನೇನು ಹೊರಡ್ತೀವಿ. ನೋಡಿ, ಇವರು ನಮ್ಮ ನಾದಿನಿ ಮಗ ದೊಡ್ಡವನು, ಅವನು ಬಂದಿದ್ದಾನೆ. ನೋಡಿ ಜೆಸಿಕಾ, ಹಾಯ್ ಮಾಡು. ನೋಡಿ ಗೈಸ್, ಈ specs ಯಾವ ಥರ ಚೆನ್ನಾಗಿ ಕಾಣಿಸ್ತಿದೆಯಾ, ಚೆನ್ನಾಗಿ ಕಾಣಿಸ್ತಿಲ್ಲ. ಇವಳು ಚೆನ್ನಾಗಿ ಕಾಣಿಸ್ತಿಲ್ಲ ಅಂತಿದ್ದಾಳೆ, ನಾನು ಚೆನ್ನಾಗಿ ಕಾಣಿಸ್ತಿದೆಮ್ಮ ಅಂತ ಹೇಳ್ತಿದ್ದೀನಿ. ನೀವು ಕಮೆಂಟ್ ಮಾಡಿ ಗೈಸ್, ಚೆನ್ನಾಗಿದೆಯಾ ಚೆನ್ನಾಗಿಲ್ಲ ಅಂತ. ಓಕೆನಾ ಗೈಸ್? ನಿಮ್ಮ ಕಮೆಂಟ್ ನಾನು ತೋರಿಸ್ತೀನಿ ಜೆಸಿಕಾಗೆ. ನಾನು ಬರ್ತಾಯಿದ್ದೀನಾ?
ಇದು ನೋಡಿ ಗೈಸ್, ಇದು ಕೊಟ್ಟಿದ್ದಾರೆ, ಈ ಬಾಕ್ಸಲ್ಲಿ ಇಡಬೇಕಂತೆ ನೋಡಿ, ಟೈಟ್. ಆಮೇಲೆ ಇದನ್ನು ಓಪನ್ ಮಾಡ್ತೀವಿ. ಇದೇ ಬಟ್ಟೆಯಿಂದ ಒರೆಸ್ಬೇಕು, ಈ ಬಟ್ಟೆಯಿಂದನೇ ಕ್ಲೀನ್ ಮಾಡಬೇಕು ಗ್ಲಾಸ್ನ. 1200 ಆಯಿತು ಗೈಸ್, ಎಲ್ಲ ಲೆನ್ಸು ಗಿನ್ಸು ಎಲ್ಲ ಟೋಟಲಾಗಿ ಸೇರಿ ಇವ್ರ ಹತ್ರ. ಚೆನ್ನಾಗಿದೆ ಬಾಕ್ಸ್. ಓಕೆ ಗೈಸ್, ಈಗ ನಮ್ಮ ಅಣ್ಣ ಮನೆಗೆ ನಮ್ಮ ನಾದ್ನೆಲ್ಲ, ನಮ್ಮ ನಾದಿನಿ, ನಾವು ಎಲ್ಲರೂ ಹೋಗ್ತಾಯಿದ್ದೀವಿ. ನಮ್ಮ ಅಣ್ಣವ್ರು ಕರೆದಿದ್ರು, ದೊಡ್ಡಣ್ಣ ಬಂದು, ಅದಕ್ಕೆ ಹೋಗ್ಬೇಕು ಈಗ. ಅವ್ರು ಹೋಗಿದ್ದಾರೆ ಆಲ್ರೆಡಿ, ನಾವು ಹೋಗ್ಬೇಕು ಈಗ. ಅದಕ್ಕೆ ಈಗ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆನಾ ಗೈಸ್? ಗೈಸ್, ಈಗ ಬಂದ್ವಿ. ಎಲ್ಲರಿಗೂ ಊಟ ರೆಡಿ ಮಾಡಿದ್ದಾರೆ. ಆಲ್ರೆಡಿ ಲೇಟ್ ಆಯ್ತು ನಾವು ಬರೋದು. ನೋಡಿ, ಜಾನು ಇಲ್ಲೇ ಇದ್ದಾಳೆ. ನೋಡಿ, ನಮ್ಮ ದೊಡ್ಡತ್ತಿಗೆ, ಚಿಕ್ಕತ್ತಿಗೆ, ಜಾನು, ಇವರು ನಮ್ಮ ನಾದ್ನಿ ಸುಜಾತ ಇವ್ರ ಹೆಸರು. ನೋಡಿ ಗೈಸ್, ಎಲ್ಲರೂ ಊಟಕ್ಕೆ ಕೂತಿದ್ದಾರೆ. ನಾನು ಕೂತ್ಕೋಬೇಕೀಗ. ಬಾ ನೀನು ಕುಂದ್ರ. ಇವ್ನು ನೋಡ್ರಿ, ಗೊತ್ತಲ್ಲ, ಇವನು ಸ್ವಲ್ಪ ಲೂಸ್ ಅಂತ ಗೊತ್ತಲ್ಲ. ಇವನು ಬಿಗ್ ಬಾಸ್ ಯಾರು ನೋಡ್ತೀರಾ ನೋಡಿ ಗೈಸ್, ಈ ಗಿಲ್ಲಿ ಥರ ಆಡ್ತಾ ಇದ್ದಾನೆ ಇವನು. ನೋಡಿ ನೋಡಿ, ಆ ಗಿಲ್ಲಿ ಬೆಟರ್, ಇವನ್ ಬೆಟರ್ ಅಲ್ಲ. ನೋಡಿ ಗೈಸ್, ಊಟ ಎಲ್ಲ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇವ್ರು ನೋಡಿ, ನಮ್ಮ ಅಣ್ಣ ಕೆಲಸದ ಮೇಲಿಂದ ಹಂಗೆ ಬಂದು ಊಟಕ್ಕೆ ಕೂತಿದ್ದಾನೆ. ತೋರ್ಸಪ್ಪ ನಿಮ್ಮ ಮುಖ.
ಬಂದ್ರೆ ಅಷ್ಟೇ, ಹೆಚ್ಚು ಕಮ್ಮಿನೇ ಆಯ್ತದೆ.
ವಿಡಿಯೋನ ನೋಡ್ತಾರಲ್ಲ. ಮಾತಾಡ ಮತ್ತೆ ಬಂದಿದ್ದಾರೆ.
ನಮ್ಮ ಅತ್ತೆ ಬಂದಿದ್ದಾರೆ ಗಾಯ್ಸ್, ಊಟ ಮಾಡ್ತಿದ್ದಾರೆ ಎಲ್ಲರೂ. ನೋಡಿ ಗಾಯ್ಸ್, ನಮ್ಮ ಅತ್ತೆ ನಮ್ಮ ಮನೆಗೆ ಬಂದಿದ್ದಾರೆ, ಊಟ ಮಾಡ್ತಿದ್ದಾರೆ ಗಾಯ್ಸ್. ಎಲ್ಲರೂ ಊಟ ಮಾಡ್ತಿದ್ದಾರೆ. ಚಿಕನ್ ತಿಂತಾ ಇದ್ದಾರೆ ಗಾಯ್ಸ್.
ಬನ್ನಿ ಗೈಸ್, ಎಲ್ಲರೂ ಊಟ ಮಾಡೋಣ. ನೆಕ್ಸ್ಟ್ ನೀನು ಹೇಳು.
ಎಲ್ಲರೂ ಚಿಕನ್ ಊಟ ಮಾಡ್ತಾ ಇದ್ದಾರೆ ಗಾಯ್ಸ್, ನೋಡಿ.
ಮದುವೆ ಇದು ಹಿಡಿತಾ ಇದ್ಯಾ? ಮದುವೆ ಊಟ ಮಾಡ್ತಾರೆ ನೋಡು ಅವಾಗ.
ಚಿಕನ್, ರೈಸ್, ಚಪಾತಿ ಮಾಡ್ತಾ ಇದ್ದಾರೆ. ನೋಡಿ ಗಾಯ್ಸ್, ಚೆನ್ನಾಗಿದೆಯಾ? ನಮ್ಮದು ದೊಡ್ಡ ಕುಟುಂಬ.
ನೋಡಿ ಗಾಯ್ಸ್, ಎಲ್ಲಾರ್ದು ಊಟ ಆಯ್ತು ಈಗ ಜಸ್ಟ್. ನೋಡಿ, ಎಲ್ಲ ಮಕ್ಕಳು ಕೂತಿದ್ದಾರೆ. ನಿನ್ಗೆ ಯಾರ ಬಾ ಅಂದಾರ ವಿಡಿಯೋದಾಗ? ನೋಡಿ ಗೈಸ್, ಎಲ್ಲರೂ ಬಂದಿದ್ದಾರೆ. ನೋಡಿ, ನಮ್ಮ ದೊಡ್ಡ ಸೊಸೆ ಅವಳು. ಅಲ್ಲ ಅಲ್ಲ, ನಮ್ಮ ಅಣ್ಣನ ಮಗಳು, ದೊಡ್ಡಣ್ಣನ ಮಗಳು ಗೈಸ್ ಇವಳು.
ನಾವು ಊಟ
ನಿಮ್ಗಂತೂ ಗೊತ್ತೇ ಇಲ್ಲ, ಈ ವಿಡಿಯೋಲಿ ಆವಾಗವಾಗ ಕಾಣಿಸ್ಕೊಂತ ಇದ್ದಾಳೆ.
ನಾನಂತೂ ಕಿತಾಪತಿ ಮಾಡ್ತಿರ್ತೀನಲ್ಲ, ಕಿರ್ಚ್ಕೊಂಡು.
ಏನ್ ಕಿತಾಪತಿ?
ಕಿರ್ಚ್ಕೊಂಡು, ಹುಚ್ಚಿ ಹುಚ್ಚಿ ತರ ಆಡ್ಕೊಂಡು ವಿಡಿಯೋ ಮಾಡ್ತೀರಲ್ಲ.
ಹೌದಾ?
ನಮ್ದು ಊಟ ಆಯ್ತು, ನಿಮ್ದು ಆಯ್ತಾ ಊಟ?
ನೀನ್ ಹೆಂಗಿದ್ಯಾ ಹಂಗ್ ತೋರ್ಸೋದು, ಅದ್ರಲ್ಲಿ ನೀನ್ ತಪ್ಪು. ನಾಟಕ ಮಾಡ್ತಿಲ್ಲಲ್ಲ, ನಾಟಕ ಮಾಡಿದ್ರೆ ತಪ್ಪು. ನೀನ್ ಸೈಲೆಂಟ್ ಆಗಿ ಆಕ್ಟಿಂಗ್ ಮಾಡ್ತಿದ್ರೆ ಅಂದ್ರೆ ಆಕ್ಟಿಂಗ್ ಮಾಡೋದು ಬೇಡ, ನೀನ್ ಹೆಂಗಿದ್ಯಾ ಹಂಗೆ ತೋರಿಸಿದ್ರೆ ಜನಗಳಿಗೂ ಇಷ್ಟ ಆಗುತ್ತೆ ಅಲ್ವಾ ಗೈಸ್?
ಹೌದು.
ಯಾರೇ ಆಗ್ಲಿ.
ಮೆಂಟಲ್ ಅಮ್ಮಿ ಮೆಂಟಲ್, ಯಾರಮ್ಮಿ ಮೆಂಟಲ್. ಇವತ್ತು ಮಾಡ್ತೀವಿ ನೋಡಿ ಮೆಂಟಲ್.
ಯಾ, ಅದು ಬೇಡ, ನೆಕ್ಸ್ಟ್ ಟೈಮ್ ಬಂದಾಗ ನಾನು ವಿಡಿಯೋ ಮಾಡ್ತೀನಿ. ಇವಾಗೆಲ್ಲ ಗೆಸ್ಟ್ ಬಂದಿದ್ದಾರೆ ಗೈಸ್, ಇವಾಗ ಆಗಲ್ಲ.
ಓಕೆ.
ನೆಕ್ಸ್ಟ್ ಟೈಮ್ ಯಾವಾಗ ಬರ್ತೀನಿ ನೋಡು, ಆವಾಗ ನಾನು ಮಾಡ್ತೀನಿ. ನೀನೇನಾದ್ರೂ ಹೇಳೋದಿದ್ಯಾನ? ನೋಡಿ, ಚಿನ್ನು ಅಂತ ಇವನ್ ಪೆಟ್ ನೇಮು ಚಿನ್ನು. ರಿಯಲ್ ಹೆಸರು ಬಂದ್ಬಿಟ್ಟು ಸ್ವಾಮಿ ದಾಸ್ ಇವನ ಹೆಸರು, ರಿಯಲ್ ಹೆಸರು. ಅವ್ರ ತಾತ ನೇಮ್ ಅಲ್ಲ, ನಿಮ್ಮ ತಾತ ಹೆಸರು ತಾನೇ ಅದು, ಇವ್ರ ತಾತ ಹೆಸರು. ಮತ್ತೆ ಏನಾದ್ರು ಹೇಳು, ನಾನೇ ಹೇಳಿದ್ರೆ ಹೆಂಗೆ ಹೇಳೋದು? ನೀನು ಏನಾದ್ರು ಹೇಳ್ಬೇಕಪ್ಪ.
ನಾವು ಬಂದಿದ್ದು ಬೀದರ್ಲಿಂದ.
ಹಾ, ನಿಮ್ಮೂರು ಹೇಳು, ನಿಮ್ಮೂರು, ನೀವು ಎಷ್ಟು ಜನ ಮಕ್ಕಳು, ಆಮೇಲೆ ಇಲ್ಲಿಗೆ ಏನಕ್ಕೆ ಬಂದಿದ್ದೀರಾ ಅನ್ನೋದು ಹೇಳು.
ನಾವೀಗ ನಮ್ಮ ದೊಡ್ಡಮ್ಮ ಅವ್ರ ಮನೆಗೆ
ಹತ್ರ ಬಾ, ಈಗ ಹೇಳು.
ನಮ್ಮ ಊರು ಉಡುಮನಹಳ್ಳಿ. ನಾವು ಇಲ್ಲಿಗೆ ಬಂದಿದ್ದು ಕ್ರಿಸ್ಮಸ್ ಸೆಲೆಬ್ರೇಷನ್ ಕಡೆಯಿಂದ. ನಮ್ ದೊಡ್ಡಮ್ಮ ಕರೆದಿದ್ದು ನಮಗೆ. ಹಾಗೆ ಇಲ್ಲೇ ನಮ್ ಆಂಟಿಯರ್ ಬಲ್ಲೇ ಉಳಿದಿದ್ದೆವು ನಾವು.
ಆಂಟಿ ಅಂದ್ರೆ ಮಾಮ ಅಂತ ಹೇಳು, ನಿಮ್ಮ ಮಾಮ, ನಿಮ್ಮ ಮಾಮ ಅಂತ ಹೇಳು. ಆಮೇಲೆ ನಿಮ್ದು ಯಾವೂರು ಪ್ರಾಪರ್ ಕರೆಕ್ಟಾಗಿ ಎಲ್ಲಿ ಬರುತ್ತೆ ನಿಮ್ಮೂರು?
ಪ್ರಾಪರ್ ಬೀದರ್ಲಿಂದ.
ಹಾಂ, ಬೀದರಿಂದ ಉಡುಮನಹಳ್ಳಿ. ಓಕೆ ಗೈಸ್, ನೋಡಿ ಇವ್ರು ಎಷ್ಟು ಮಕ್ಕಳು ನೀವು?
ನಾವು ಮೂವರು.
ಮೂರು ಜನ ಮಕ್ಕಳು ನಿಮ್ಮ ಮಮ್ಮಿಗೆ ನಿಮ್ಮ ಪಪ್ಪಗೆ. ಓಕೆ, ಅದರಲ್ಲಿ ಇವನು ಫಸ್ಟು, ಇವಳು ಹೆಸರು ಅದ್ಭುತ ಅಂತೇಳಿ, ಇವಳು ಸೆಕೆಂಡು, ಇವನ್ ಥರ್ಡ್ ಪೌಲ್ ರಾಜ್ ಅಲ್ಲ?
ಇಲ್ಲ.
ಏನ್ ಹೆಸರೇನು?
ಶ್ರೇಯಸ್.
ಶ್ರೇಯಸ್, ಸಾರಿ ಗೈಸ್. ಇವಳ ಹೆಸರು ಅದ್ಭುತ ಸೆಕೆಂಡು, ಥರ್ಡು ಶ್ರೇಯಸ್. ಇವನ್ ಬರೀ ಇದೆ ನೋಡಿ, ಇವನ್ನ ರಾಜಕೀಯ ಕೇಳಿಸೋಣ ಇವನ್ನ.
ರಾಜಕೀಯ
ಅಲ್ಲ, ನಮಸ್ತೆ. ನೋಡು, ಅವ್ನ ಡ್ರೆಸ್ಸು ಹಂಗೆ ಇದೆ, ಸೇಮು, ಎಲ್ಲ ಸೇಮ್ ಸೇಮ್ ಇದೆ.
ನೋಡಿ ಗಾಯ್ಸ್, ನಮ್ ತಂಗಿ ನಮ್ ಜಶುಗೆ ಸೋಡಾ ಬಂದ್ಬಿಟ್ಟೈತೆ ಪಾಪ.
ಸೋಡಾ ಏನಿಲ್ಲ, ಹೆಡ್ಡೇಕಿಂದ ಬಂದಿರೋದು ಗೈಸ್. ಅವಳಿಗೇನು ದೃಷ್ಟಿ ಎಲ್ಲ ಚೆನ್ನಾಗಿದೆ ಅಂದಿದ್ದಾರೆ doctor.
Sorry.
Just
sorry guys, soda ಅಲ್ಲ.
ಜಸ್ಟ್ ಇದು. ಮತ್ತೆ?
ಮತ್ತೆ ಹೇಳಿ ಗಾಯ್ಸ್, ನೀವೇ ನೆಕ್ಸ್ಟ್.
ಹಿಂಗೆ ಹಿಂಗೆ ಹಿಂಗೆ. ಓಕೆ. ನೋಡಿ ಗೈಸ್, ಏನೋ ಮಾತಾಡ್ತಿದ್ದಾರೆ. ನನ್ನನ್ನು ಬಿಟ್ಬಿಟ್ಟೆ ಮಾತಾಡ್ತಿದ್ರೆ ನೀವೆಲ್ಲ. ಇಲ್ಲಿ ಇಲ್ಲಿ ಹೇಳಿ ಹೇಳು. ಸಾರಿ, ಸೂಪರ್ ಬರ್ತದಳಲ್ಲ ಕ್ಲಿಯರಿಟಿ ಈ ಕಡೆಯಿಂದ. ನೋಡಿ, ನಮ್ಮಣ್ಣ ಇವರು. ನಾನು ಡೈಲಿ ಅಲ್ಲ, ಡೈಲಿ ಗೊತ್ತೇ ಇದೆ ಜನಗಳಿಗೆ, ನೋಡ್ತಾರೆ. ಇವರು ನಮ್ಮ ಅಣ್ಣ, ಇವರು ಅವ್ರ ಹೆಂಡತಿ. ಈಗ ಜಸ್ಟ್ ಮಾತಾಡಿದ್ರಲ್ಲ ನಮ್ಮ ನಾದ್ನಿ ಮಗ, ಅವ್ರ ಮಗನೇ ನೋಡಿ. ಫುಲ್ ನೀವ್ ಹೇಳೋ ಬದಲು ನಿಮ್ಮ ಮಗನೇ ಹೇಳಿದ್ರು ಇಷ್ಟೊತ್ತರ್ಗು. ಒಂದೆಲ್ಲ ಊರು ಬುಡ ಎಲ್ಲ ಹೇಳ್ಬಿಟ್ಟ ಅವನು. ಇಷ್ಟೊತ್ತರ್ಗ ಅವನೇ ಹೇಳ್ಬಿಟ್ಟ ಇವ್ರು ಹೇಳೋ ಬದಲು. ನಮ್ಮಣ್ಣ ಬ್ಲಾಕ, ನಾನ್ ಬ್ಲಾಕ ನೋಡಿ ಗೈಸ್.
ನಾನೇ ವೈಟ್. ಬ್ಲಾಕ್ ಇದ್ರೆ ಅದ್ರಕ್ಕೆ ಬೆಳಗ್ಗೆ ಮಾಡ್ಬೋದು.
ನೋಡಿ ಗೈಸ್, ಈಗ ಹೋಗ್ತಾ ಇದ್ದೀವಿ. ಆಮೇಲೆ ಇನ್ನೊಂದೇನಂದ್ರೆ ಗೈಸ್, ನಿನ್ನೆ ನಮ್ಮ ಯಜಮಾನ್ರ ತಂಗಿ ಹೋಗೋದೆ ನಾನು ವಿಡಿಯೋ ಮಾಡಲಿಲ್ಲ. ಈಗ ನಮ್ಮ ದೊಡ್ಡ ನಾದಿನಿ ಹತ್ರ ಇದ್ದಾರೆ. ಅಂದರೆ ನಮ್ಮ ದೊಡ್ಡವರು ಅಕ್ಕ ಅವ್ರ ಮನೆಗೆ ಹೋಗಿದ್ದಾರೆ. ಎಲ್ಲ ಮಕ್ಕಳು, ನಮ್ಮ ಮಕ್ಕಳು ಎಲ್ಲರೂ ಹೋಗಿದ್ದಾರೆ. ಹೋಗೋದು ವಿಡಿಯೋ ಮಾಡಲಿಲ್ಲ. ನಾವು ಹೋಗಿ ಜಾಯಿನ್ ಆಗಬೇಕು. ಆಮೇಲೆ ಅದೇ ಅವ್ರ ಹತ್ರ ನಾಳೆನೇ ಇದೆ ಕ್ರಿಸ್ಮಸ್ ಸೆಲೆಬ್ರೇಷನ್ ಅಂತ. ಅದಕ್ಕೆ ನಾಳೆ ನಾವು ಇವತ್ತು ಜಾಯಿನ್ ಆಗಬೇಕು. ಇವತ್ತು ಹೋದರೆ ನಾಳೆನೂ ಜಾಯಿನ್ ಮಾಡಿಕೊಂಡು ಹಬ್ಬ ಎಲ್ಲ ಮುಗಿಸ್ಕೊಂಡು ಅವ್ರು ಮಂಡೇ ಹೋಗ್ತಾ ಇದ್ದಾರೆ ಬೀದರ್ಗೆ. ಅದಕ್ಕೆ ಗೈಸ್, ಮತ್ತು ಈಗ ಸಿಟಿಗೆ ಹೋಗ್ತಾ ಇದ್ದೀನಿ, ಸ್ವಲ್ಪ ಕೆಲಸ ಇದೆ, ಅದಕ್ಕೋಸ್ಕರ. ಅಲ್ಲೇನಾದರೂ ಆದರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಎಂಡ್ ಮಾಡ್ತೀನಿ ವಿಡಿಯೋ. ಇಲ್ಲ ಇಲ್ಲ, ಎಂಡ್ ಮಾಡಿಬಿಡ್ತೀನಿ ಇದು. ಮತ್ತು ನೆಕ್ಸ್ಟ್ ಅಪ್ಲೋಡಲ್ಲಿ ನಾನು ತೋರಿಸ್ತೀನಿ ಅದು. ಓಕೆನಾ guys? Okay guys, full traffic ಇದೆ. ವಿಡಿಯೋ ಏನು ಸೌಂಡ್ ಕೇಳಿಸ್ತಾ ಇಲ್ಲ ನನಗೆ. ಓಕೆನಾ ಗೈಸ್, ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಗೈಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗೈಸ್. ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಗೈಸ್, ಪ್ಲೀಸ್. ಓಕೆ ಗೈಸ್, ಕಾಣಿಸ್ತಿದೆಯಾ guys? Bye guys, bye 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 bye.